ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ
ಹರ್ಷ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಪ್ಲಾನ್ ತಲುಪ್ತಾ ಸರ್ ನಿಮಗೆ?
ಹಾಂ ಸರ್, ಬಂತು ಸರ್. ಕಂಪ್ಲೀಟ್ ಪ್ಲ್ಯಾನ್ ಎಲ್ಲ ನಾವು ಹೇಳ್ದಂಗೆ ಎಲ್ಲ ಕವರ್ ಆಗಿದೆ ಸರ್, ಚೆನ್ನಾಗಿ ಬಂದಿದೆ. ಸೊ ಏನನ್ನು ಪಾಯಿಂಟ್ ಔಟ್ ಮಾಡೋಂಗೆ ಇಲ್ಲ ಸರ್, ಚೆನ್ನಾಗಿ ಬಂತು. ನಮ್ಮ ಫೀಡ್ಬ್ಯಾಕ್ಸ್ ಏನೇನು, ನಮ್ಮ ರಿಕ್ವೈರ್ಮೆಂಟ್ಸ್ ಏನೇನು ಅದೆಲ್ಲ ಕಲೆಕ್ಟ್ ಮಾಡಿದ್ರಿ. ಸೊ ಚೆನ್ನಾಗಿ ಬಂದಿದೆ ಸರ್. ಸೊ ಗ್ರೌಂಡ್ ಫ್ಲೋರ್ ಆಗಿರ್ಬೋದು,
ನೀವು ನೀವು ನಮ್ಮ ಯೂಟ್ಯೂಬ್ ನೋಡಿ, ಯೂಟ್ಯೂಬಲ್ಲಿ ಕೆ ಯಾರು ಪ್ಲಾನ್ ರಿವ್ಯೂ ಕೊಟ್ಟಿದ್ರು ಅದನ್ನ ನೋಡ್ಬಿಟ್ಟು ಫೋನ್ ಮಾಡಿದ್ರಿ. ಈಗ ನಿಮ್ಗೆ ಏನು ಅನಿಸ್ತಾ ಇದೆ?
ಕರೆಕ್ಟ್ ಸರ್, ಹೌದು.
ಅವ್ರು ಕೊಟ್ಟಿರೋ ರಿವ್ಯೂ ಕರೆಕ್ಟ್ ಅನಿಸ್ತಾ ಇದೆಯಾ?
ಅದೇ ಸರ್, ನಾವು ತುಂಬ ಯೂಟ್ಯೂಬರ್ಸ್ದು ವೀಡಿಯೋಸ್ ನೋಡಿ, ತುಂಬ ಜನರದ್ದು ವೀಡಿಯೋಸ್ನ ಫೀಡ್ಬ್ಯಾಕ್ನ ನೋಡಿ, ಯಾರು ಹೇಗೆ ಕೊಡ್ತಾ ಇದ್ದಾರೆ, ಏನು ಕೊಡ್ತಿದ್ದಾರೆ, ಏನೇನು ಕವರ್ ಆಗ್ತಿದೆ ಅದು ಅಂದರೆ ತುಂಬ ನಾವು ರಿಸರ್ಚ್ ಮಾಡಿದ್ವಿ ಸರ್. ನಿಮ್ಗೆ ಫೋನ್ ಮಾಡೋದಕ್ಕೆ ಮುಂಚೆ. ಸೊ ಯಾರನ್ನ ಕ ನಾವು ಇದು ಮಾಡೋದು, ಕನೆಕ್ಟ್ ಮಾಡೋದು, ಯಾರನ್ನ ಇದು ಚೆಕ್ ಮಾಡೋದು ಅಂತ ತುಂಬ ನಾವು ರಿಸರ್ಚ್ ಮಾಡಿದ್ವಿ. ನಾನು ನಮ್ಮ ವೈಫ್ ತುಂಬ ಚೆಕ್ ಮಾಡಿದ್ರು. ಸೊ ಆ ಫೀಡ್ಬ್ಯಾಕ್ ಮೇಲೆ ನಮಗೆ ಫೈನಲಿ ನಿಮ್ಮ ಹತ್ರನೇ ಮಾಡಿಸ್ಬೇಕು ಅಂತ ಅಂದ್ಕೊಂಡು, ಯಾಕಂದ್ರೆ ನಿಮ್ಮದು ನೀವು ಫ್ರಾನ್ಸಿಸ್ ಅವ್ರದ್ದು ವೀಡಿಯೋಸು, ಬೇರೆ ವೀಡಿಯೋಸ್ಗಳೆಲ್ಲ ನಾವು ನೋಡಿದ್ವಿ, ನೀವು ಹೇಗೆ ಮಾಡಿದ್ರಿ, ಹೇಗೆ ನೀವು ಕವರ್ ಮಾಡ್ತೀರಾ ಅಂತ.
ಓಕೆ.
ಸೊ ನೀವು ಫೋನ್ ಮಾಡಿದಾಗ ಇನಿಷಿಯಲಿ ನೀವು ಏನು ಹೇಳಿದ್ರಿ, ಏನು ಪ್ರಾಮಿಸ್ ಮಾಡಿದ್ರಿ ನೀವು, ಏನೇನು ಕವರ್ ಆಗುತ್ತೆ, ಯಾವ್ಯಾವ ಪಾಯಿಂಟ್ಸ್ ಕವರ್ ಆಗುತ್ತೆ ಅಂತ. ಸೊ ಅದನ್ನೆಲ್ಲನೂ ನೀವು ಕವರ್ ಮಾಡಿದ್ರಿ ಸರ್. ಸೊ ನಮ್ಮ ರಿಕ್ವೈರ್ಮೆಂಟ್ಸು <laughs> ನಾವು ಎಷ್ಟೇ ಸ್ಟಬನ್ ಆಗಿದ್ರು ಕೆಲವೊಂದು ರಿಕ್ವೈರ್ಮೆಂಟ್ನ ಸೊ ಕೆಲವೊಂದನ್ನ ಮೀಟು ಮಾಡಿದರೆ, ಕೆಲವೊಂದನ್ನು ವಾಸ್ತು ಪ್ರಕಾರ ಯಾವ್ದು ಬೇಡ ಬೇಡ ಅಂತಲೇ ಹೇಳಿದ್ದೀರ ಸರ್. ಅಂದರೆ ಆ ಥರ ಕ್ಲಿಯರ್ ಆಗಿದ್ದೀರ. ಸುಮ್ಮನೆ ಫೋರ್ಸ್ಫುಲಿ ಮಾಡು ಅಂತ ಇದ್ದಾರಲ್ಲ ಅಂತ ಮಾಡಲಿಲ್ಲ. ಎಲ್ಲಿ ರಿಕ್ವೈರ್ಡ್ ಇದೆ, ಎಲ್ಲಿ ಮಾಡಬೇಕು ಅಂತ ಅನಿಸ್ತು, ಅಲ್ಲಿ ಎಲ್ಲಿ ಪ್ರಾವಿಷನ್ ಇದೆ ಅಲ್ಲಿ ಮಾಡಿದ್ದೀರಾ. ಎಲ್ಲಿ ಆಗದೇ ಇಲ್ಲ ಅಂತ ನೀವು ಅಲ್ಲಿ ಇಲ್ಲಿ ಮಾಡೋಕ್ಕೆ ಆಗಲ್ಲ ಅಂತಲೇ ಹೇಳಿದ್ದೀರಾ. ಸೊ ಹ್ಯಾಪಿ ಸರ್ ನಿಮ್ಮ ಫೀಡ್ಬ್ಯಾಕ್, ಈವನ್ ಇನ್ಕ್ಲೂಡಿಂಗ್ ಎಲ್ಲಿ ವಾಟರ್ ಹೋಗಬೇಕು, ಎಲ್ಲಿ ವಾಟರ್ ಹೋಗ್ಬಾರ್ದು, ಅದು ಅದು ಬೇರೆ ನಮ್ಮದು ಜಾಗ ಟಿಲ್ಟ್ ಇರೋದ್ರಿಂದ ಬೇರೆ ತುಂಬ ಚಾಲೆಂಜಸ್ ಇತ್ತು.
ಹ್ಞೂ ಎಸ್ ಸರ್.
ಸೊ ಎಕ್ಸಾಕ್ಟಾಗಿ ನಮ್ಮದು ನಾರ್ತ್ ಆಗಿರ್ಬೋದು, ಈಸ್ಟ್ ಆಗಿರ್ಬೋದು ಬರೋದ್ರ ಇರೋದ್ರಿಂದ, ಸೊ ನಮ್ಮ ಜಾಗ ನೋಡಿ ನೀವು ಫಸ್ಟು ಜಾಗದ ನಾನು ಎಲ್ಲಿ ಕಟ್ಕೊಬೋದು, ನನ್ನ ಬ್ರದರ್ ಎಲ್ಲಿ ಕಟ್ಕೊಬೋದು, ಸೊ ಹೇಗೆ ಡಿವೈಡ್ ಮಾಡ್ಕೊಂಡ್ರೆ ಬೆಟರು, ಅಥವಾ ಈಗ ಆಲ್ರೆಡಿ ನಾವು ಡಿವೈಡ್ ಮಾಡ್ಕೊಂಬಿಟ್ಟಿದ್ವಿ, ನಿಮ್ಗೆ ಗೊತ್ತು ಏನೇನು ಚಾಲೆಂಜಸ್ ನೀವು ಫೇಸ್ ಮಾಡಿದ್ರಿ, ಆಲ್ರೆಡಿ ನಾವು ಡಿವೈಡ್ ಮಾಡ್ಕೊಂಬಿಟ್ಟಿದ್ವಿ.
ಅದೇ ನೀವು ಆ್ಯಕ್ಚುಲಿ ಫೋನಲ್ಲೇ ಇದು ಮಾಡಿ ಪ್ಲ್ಯಾನ್ ಮಾಡಿಕೊಟ್ಬಿಡಿ ಅಂತ ಇದ್ರಿ. ನಾನು ನಿಮಗೆ ಇಲ್ಲ, ಇದು ಸೈಟ್ ವಿಸಿಟ್ ಆಗಬೇಕು ಅಂದಾಗ ನೀವು ಸೈಟಿಗೆ ನಮ್ಮನ್ನು ಕರೆಸಿದಾಗ ನಿಮಗೆ ಎಷ್ಟು ನಾವು ಸಮಯ ತಗೊಂಡು ಎಷ್ಟು ನೀಟಾಗಿ ಇದನ್ನು ಇದು ಮಾಡಿಕೊಟ್ವಿ, ಅದು ನಿಮಗೆ ಹೆಂಗೆ ಅನಿಸ್ತು ಸರ್?
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಸರ್. ಅದು ಈಗ ನಾವೀಗ ನಾವು ಅದೇ ಅಂದ್ಕೊಂಡ್ವಿ ಸರ್, ಫೋನಲ್ಲೇ ಸಾಕು ಇರೋ ನಾವೊಂದು ಪ್ಲ್ಯಾನ್ ಮಾಡಿದ್ವಿ, ನಿಮ್ಗೆ ಅದು ಫೀಡ್ಬ್ಯಾಕ್ ಕೊಡೋಣ ಅಷ್ಟೇ ತಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ನಾವು ಯಾವಾಗ ನಮ್ಮ ಜಾಗ ಟಿಲ್ಟ್ ಇದೆ ಅಂತ ಗೊತ್ತಾಯಿತು ನಮಗೆ, ಇಲ್ಲ ನೀವು ಬರಬೇಕು ಅಂತ ನಮಗೂ ಹಾಗೆ ಅನಿಸ್ತು. ಸೊ ನೀವೂ ಬಂದು ಜಾಗ ನೋಡಿ, ಈಗಿರೋ ಫಾರ್ಮ್ ಹೌಸ್ ಹೇಗಿದೆ, ಸೊ ಮುಂದೆ ನಾವು ಡಿವೈಡ್ ಮಾಡಿಕೊಟ್ರೆ ಹೇಗೆ, ನಾನು ನನ್ನ ತಮ್ಮ ಹೇಗೆ ಮನೆ ಕಟ್ಕೊಬೋದು, ಈಗ ಆಲ್ರೆಡಿ ನಾವು ಡಿವೈಡ್ ಮಾಡ್ಕೊಂಡಿರೋದ್ರಿಂದ ಸೊ ಯಾವುದು ಜಾಗ ವೇಸ್ಟ್ ಆಗದಿರೋ ಥರ, ತಿರ್ಗಾ ಯಾವುದೂ ಪ್ರಾಬ್ಲಮ್ ಆಗದಿರೋ ಥರ ರೋಡ್ ಹೇಗೆ ಬರಬೇಕು, ಸೊ ರೋಡ್ ಎಂಟ್ರೆನ್ಸಿಂದ ಹಿಡಿದು ರೋಡ್ ಪಾರ್ಕಿಂಗ್, ನಮ್ಮ ಗಾಡಿ ಪಾರ್ಕಿಂಗ್ ಜಾಗ ಇರೋದ್ವರೆಗೂ ಎಲ್ಲನೂ ಕವರ್ ಮಾಡ್ತೀವಿ ಸರ್. ನನ್ನ ತಮ್ಮ ಎಲ್ಲಿ ಕಟ್ಕೊಬೋದು, ಅವ್ರಿಗೆ ಎಷ್ಟು ಜಾಗ ಉಳಿಯುತ್ತೆ, ಸೊ ನಾಳೆ ನಮ್ಮ ಸುತ್ತ ಇರೋ ಜಾಗ ಸೈಟ್ ಅವರು ಅವ್ರೇನೋ ಸೈಟ್ ಮಾಡಿದ್ರೆ ಅವ್ರಿಗೆ ಎಲ್ಲಿ ಸ್ಪೇಸ್ ಬಿಡ್ಬೋದು, ಸೊ ಆ ಥರ ಎಲ್ಲ ಕವರ್ ಮಾಡಿ ಯಾವುದೇ ಥರ ರೋಡ್ ಕುತ್ತು ಬರ್ದಿರೋ ಥರ, ಸೊ ಜಾಗ ನೀರ ಈವನ್ ವಾಟರ್ ಎಲ್ಲಿ ಫ್ಲೋ ಆಗಬೇಕು, ಪಿಟ್ಟೆಲ್ಲಿ ಇರಬೇಕು, ಸೊ ನೀರು ಹೇಗೆ ಫ್ಲೋ ಮಾಡೋಕೆ, ಯಾವ ಪೈಪ್ ಯೂಸ್ ಮಾಡಬೇಕು, ಸೊ ಅದೆಲ್ಲನೂ ಕವರ್ ಮಾಡಿ. Not only vastu sir, ಎಲ್ಲ ಎಲ್ಲ ಬೇರೆ ಬೇರೆ ಐಡಿಯಾಸನ್ನು ನೀವು ಶೇರ್ ಮಾಡಿದ್ರಿ. ಸೊ ಅದೆಲ್ಲ ತುಂಬ ಇಷ್ಟ ಆಯ್ತು ಸರ್. ಆ್ಯಂಡ್ ಆಲ್ಸೋ ಬರೀ ಓನ್ಲಿ ವಾಸ್ತು ಅಲ್ಲ ಸರ್, ನಮ್ಮ ಡೇಟ್ ಆಫ್ ಬರ್ತ್ ತೊಗೊಂಡು ನಮ್ಮ ಜಾತಕಕ್ಕೆ ಬಾಗಿಲು ಬರುತ್ತೆ, ಏನು ಮಾಡಬೇಕು, ಯಾವ ಜಾಗದಲ್ಲಿ ಏನಿದ್ರೆ ನಮಗೆ ಪಾಸಿಟಿವ್ ಆಗುತ್ತೆ, ಸೊ ಅದನ್ನೆಲ್ಲನೂ ಕವರ್ ಮಾಡಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಸೊ not only vastu, ನೀವು ಜ್ಯೋತಿಷದ್ದು ರಿಲೇಟೆಡನ್ನು ನಮ್ಮ ಫ್ಯಾಮಿಲಿಗಾಗಿರ್ಬೋದು, ನಮ್ಮ ಪೇರೆಂಟ್ಸ್ಗಾಗಿರ್ಬೋದು, ಆ ಫೀಡ್ಬ್ಯಾಕ್ ಕೊಟ್ಟಿದ್ದು ಅದೆಲ್ಲ ಚೆನ್ನಾಗಿತ್ತು ಸರ್. ಈವನ್ ನಮ್ಮ ಪೇರೆಂಟ್ಸ್ ಅದೇ ಫೀಡ್ಬ್ಯಾಕ್ ಕೊಟ್ಟರು, ಎಲ್ಲ ಚೆನ್ನಾಗಿ ಹೇಳಿದರು. ಸೊ ಅವ್ರು ಹೇಳಿದ್ದು, ನೀವು ಹೇಳಿದ್ದು ಒಂದೇ ದಿನಕ್ಕೆ ಎಲ್ಲ ಚೇಂಜ್ ಮಾಡಿಬಿಟ್ರಿ ಸರ್. ಫಾರ್ಮ್ ಹೌಸಲ್ಲಿ ಏನೇನು ಮಾಡಿದ್ರಿ.
ಹೌದಾ ಹೌದಾ ಓಕೆ ಓಕೆ
ಫುಲ್ ತಮ್ಮ ಅವತ್ತು ನೈಟು ಒನ್ ಓ ಕ್ಲಾಕ್ವರೆಗೂ ಇದ್ದು ಫುಲ್ ಎಲ್ಲ ಚೇಂಜ್ ಮಾಡಿ ವೀಡಿಯೋನ ಕಳಿಸ್ಬಿಟ್ಟ ಎಲ್ಲ. ಈಗ ಒಂದೇ ಯು ಪಿ ಎಸ್ ಒಂದು ಪೆಂಡಿಂಗ್ ಇದೆ ವೈರಿಂಗ್ಗೋಸ್ಕರ, ಅದೊಂದು ಚೇಂಜ್ ಮಾಡಿಬಿಟ್ರೆ ನೀವು ಹೇಳಿರೋ ಪ್ರಕಾರ ಕಿಚನ್ನಲ್ಲಿ ಆಗಿರ್ಬೋದು, ಫಾರ್ಮ್ ಹೌಸ್ ಆಗಿರ್ಬೋದು, ಆಚೆ ಎಲ್ಲನೂ ಚೇಂಜ್ ಮಾಡಿಬಿಟ್ರಿ.
ಓಕೆ ಓಕೆ ಓ ಒಳ್ಳೆ ಸರ್, ನೈಸ್, ವೆರಿ ನಾನು ಭಾಳ ಹ್ಯಾಪಿ ಆದೆ.
ಸೊ ಅಷ್ಟು ಸ್ಟ್ರಿಕ್ಟಾಗಿ ತಗೊಂಡ್ವಿ ಸರ್, ಅಷ್ಟು ಸೀರಿಯಸ್ ಆಗಿ ತಗೊಂಡ್ವಿ.
I am very happy. <laughs>
ಯಾಕಂದ್ರೆ ನಮ್ಗೆ ಆ ಪಾಸಿಟಿವ್ ಬಂತು, ಅದು ಕನೆಕ್ಟ್ ಆಯಿತು ನೀವು ಹೇಳೋ ಮಾತುಗಳಾಗಿರ್ಬೋದು.
Yes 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 ಮತ್ತೆ ನಾನು ನಿಮ್ಮ ನಿಮ್ಮ ವೈಫ್ದು ಜಾತಕನೇ ನೋಡಿರಲಿಲ್ಲ.
ಸೊ ಅದು ನಮ್ಮ ಪೇರೆಂಟ್ಸ್ಗೂ ಕನೆಕ್ಟ್ ಆಯಿತು.
ನಾನು ಅಡ್ವಾನ್ಸ್ ಆಗಿ ನಿಮಗೆ ಇಲ್ಲ ಇವ್ರ ಜಾತಕದಲ್ಲಿ ಹಿಂಗಿರುತ್ತೆ, ಅದಕ್ಕೋಸ್ಕರನೇ ಇವ್ರ ಬಿಸ್ನೆಸ್ ಮೈಂಡ್ ಬರ್ತಾ ಇದೆ ಅಂತ, ಕರೆಕ್ಟಾ?
ಕರೆಕ್ಟ್ ಸರ್, ಹೌದು ಸರ್, ಹೌದು ಹೌದು,
ಹಂಗೆ ಸರ್, ಅಂದರೆ ವಾಸ್ತು ಅನ್ನೋದು ಜಾ ಜ್ಯೋತಿಷ್ಯ ಅನ್ನೋದು ಎರಡೂ ಇಂಟರ್ಲಿಂಕ್ ಇರುವಂಥದ್ದು
interlink sir, correct sir,
ಆ ಥರ. ಅಂದರೆ ಎರಡಕ್ಕೂ ನಾವು ಅಷ್ಟು ಮಹತ್ವ ಕೊಡಲೇಬೇಕಾಗತ್ತೆ.
correct sir.
ನಮ್ಮ ಸಾಕಷ್ಟು ವಿಡಿಯೋದಲ್ಲಿ ಇನ್ನೂ ಮಾಹಿತಿಗಳಿದೆ ನಿಮ್ಗೆ. ಅಂತಂದರೆ ಈಗ ಮನೆ ಕಟ್ಟಬೇಕಾದ್ರೂ ಸಹ ಅನುಕೂಲ ಆಗುವಂಥ ವಿಚಾರಗಳನ್ನ ಕೊಟ್ಟಿದ್ದೀನಿ ಈವನ್ ಶಾರ್ಟ್ ವಿಡಿಯೋದಲ್ಲಿ.
Definite already ನಾವು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತಾ ಇದೀವಿ ಸರ್, ನೀವು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀವಿ.
ಓಕೆ, ಅಂದರೆ ನಿಮ್ಗೆ ಕಟ್ಟುವಾಗ ಕೂಡ ಸಾಕಷ್ಟು ಡೌಟ್ಗಳು ಬರುತ್ತೆ, ಅದಕ್ಕೆಲ್ಲ ನಿಮ್ಗೆ ಸಾಕಷ್ಟು ಉತ್ತರಗಳು ಅದರಲ್ಲಿ ಇದ್ದಾವೆ.
ಹಾಂ,
ಶಾರ್ಟ್ ವಿಡಿಯೋದಲ್ಲೂ ಕೂಡ ನಾನು ಶಾರ್ಟ್ ವಿಡಿಯೋ ಅಂದರೆ ಸುಮ್ಮನೆ ಇಲ್ಲ, ಅದರಲ್ಲಿ ಒಂದೊಂದು ವಿಚಾರವನ್ನು ಕೊಟ್ಟಿದ್ದೀನಿ.
ಕರೆಕ್ಟ್ ಸರ್, ಕರೆಕ್ಟ್ ಸರ್.
ಈ ಬಹಳ ವಿಚಾರಗಳಿದ್ದಾವೆ, ಅದನ್ನು ಫಾಲೋ ಮಾಡ್ಕೊಂಡು ನೀವು ಉಪಯೋಗಿಸ್ಕೋಬೋದು
ತಿರ್ಗಾ ನೀವು easily accessible sir, easily accessible. ಕೇಳೋದು ಅಂದರೆ ಚೇಂಜಸ್ ಕೇಳೋದು ಅದು ಎಕ್ಸ್ಪ್ಲೇನ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ಏನಕ್ಕೆ ಬೇಕು ಅಂತ ಕೇಳ್ತೀರಾ, ತಿರ್ಗಾ ಅಲ್ಲಿ ಆಗುತ್ತಾ ಇಲ್ವಾ. ಸೊ ಎಲ್ಲರೂ ಇರಲ್ಲ ಸರ್, ಒನ್ ಟೈಮ್ ವಿಸಿಟ್ ಮಾಡಿ ಅಥವಾ ಒನ್ ಟೈಮ್ ಪ್ಲ್ಯಾನ್ ಕೊಟ್ಬಿಟ್ಟು ಸುಮ್ಮನೆ ಹೋಗ್ತಾರೆ. ನೀವಾದರೆ ನಾವು ತುಂಬ ಕೇಳಿದ್ದೀವಿ ನಿಮ್ಮ ಹತ್ರ, ತುಂಬ ಫೀಡ್ಬ್ಯಾಕ್.
ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಮೇನು ಮನೆ ಹೆಂಗಸರು, ಹೆಂಗಸರು ಸಂತೋಷನ, ಇದು ಇಂಪಾರ್ಟೆಂಟು
ಕರೆಕ್ಟ್ ಸರ್, ಹೌದು. ಆಲ್ಮೋಸ್ಟ್ ಅವರೇ ಅಲ್ವಾ ಇರೋದು ಸರ್ ಮನೇಲಿ, ಅವ್ರು ಖುಷಿಯಾಗಿರ್ಬೇಕು.
ಅಲ್ವಾ? ಹೌದು, ಜಾಸ್ತಿ ಅವರೇ ಟೈಮ್ ಸ್ಪೆಂಡ್ ಮಾಡ್ತಾರೆ ಮತ್ತು ಅವ್ರ ರಿಕ್ವೈರ್ಮೆಂಟ್ ಕೂಡ ಜಾಸ್ತಿ ಇರುತ್ತೆ.
ಕರೆಕ್ಟ್ ಸರ್, ಸರ್ ಅವ್ರಿಗೂ ಎಲ್ಲ ಪಾಸಿಟಿವ್ ಇರಬೇಕು, ಅವರೇ ಜಾಸ್ತಿ ಟೈಮ್ ಇರೋದ್ರಿಂದ. ಸೊ ಆ ಎನರ್ಜೀಸ್ ಅವ್ರಿಗೆ ಜಾಸ್ತಿ ರಿಕ್ವೈರ್ಡ್ ಇರೋದ್ರಿಂದ ಸೊ ಅದೆಲ್ಲ ಕವರ್ ಮಾಡ್ತೀವಿ ಸರ್. ಅದು thanks sir.
Hello.
Hello madam ಅವರೇ, ತಾವು ನೋಡಿದ್ರ ಪ್ಲಾನ್ ಎಲ್ಲ?
ಹಾಂ ಸರ್, ನೋಡಿದೆ ಸರ್, ಖುಷಿ ಆಯಿತು ಸರ್, ಇಷ್ಟ ಆಯಿತು ಪ್ಲ್ಯಾನು. ನಾವು ಅಂದ್ಕೊಂಡಿರೋ ಥರನೇ ಚೆನ್ನಾಗಿ ಬಂದಿದೆ sir plan.
Thank you madam, thank you.
ನಮಗೆ ನಮ್ಮ ನಾವು ಏನು ಚೂಸ್ ಮಾಡಿದ್ವಿ ನಿಮ್ಮನ್ನು, ಅಂದರೆ ನಾವು ತುಂಬ ರಿಸರ್ಚ್ ಎಲ್ಲ ಮಾಡಿದ್ವಿ ಸರ್, ಯಾರನ್ನು ಕರೆದ್ರೆ ಬೆಸ್ಟು ಅಂತ. ಬಟ್ ಎಲ್ಲ ಥರನೂ ಪ್ಯಾರಾಮೀಟರ್ಸ್ ಎಲ್ಲ ಚೆಕ್ ಮಾಡಿ ನಮ್ಗೆ ಅನಿಸಿದ್ದು ನೀವೇ ನಮಗೆ ಕರೆಕ್ಟಾಗಿ ಪ್ಲ್ಯಾನ್ ಕೊಡೋದ್ರಲ್ಲಾಗಿರ್ಬೋದು, ನಮ್ಗಿದ್ದಿದ್ದಂಥ ಸ್ವಲ್ಪ ಲೈಕ್ ಪ್ಲೇಸ್ ಬೇರೆ ಟಿಲ್ಟ್ ಇತ್ತು ಜಾಗ. ಸೊ ಅದು ಎಲ್ಲ ಸ್ಪೆಸಿಫಿಕೇಷನ್ಸ್ನ ಫುಲ್ಫಿಲ್ ಮಾಡೋದು ನಿಮ್ಮ ಕಡೆಯಿಂದ ಮಾತ್ರ ಸಾಧ್ಯ ಅಂತ ಅನಿಸ್ತಿತ್ತು ನಮಗೆ. ಸೊ ಅದೇ ಥರನೇ ನೀವು ಮಾಡಿಕೊಟ್ಟಿದ್ದು ನಮ್ಗೆ ತುಂಬ ಖುಷಿ ಆಯಿತು ಸರ್.
ಅಲ್ಲ, ನೀವು ಟ್ರಸ್ಟ್ ಮಾಡಿದ್ರೆ ಬಿಲೀವ್ ಮಾಡಿದ್ದೀರಲ್ವಾ, ಅದಕ್ಕೆ ನಾನು thanks ಹೇಳ್ತೀನಿ. ಮತ್ತು ಆ ಟ್ರಸ್ಟನ್ನು ನಾನು ಉಳಿಸ್ಕೊಂಡಿದ್ದೀನಿ ಅಂತ ಭಾವಿಸ್ತೀನಿ.
ಯಾ ಸರ್, ಶ್ಯೂರ್, ನಿಜವಾಗ್ಲೂ ಸರ್, ಖಂಡಿತ.
Thank you madam, thank you.
Thank you sir, thank you.
ಇಲ್ಲ, ಸಂತೋಷ ಆಯ್ತು ಸರ್. ನಿಮಗೆಲ್ಲ ಹ್ಯಾಪಿ ಆದರೆ ನಮಗೂ ಹ್ಯಾಪಿ.
ಇಲ್ಲ ಸರ್, ಡೆಫಿನೆಟ್ಲಿ ಸರ್, ತುಂಬ ಖುಷಿ ಆಗಿದೆ.
ಏನು ನಮ್ಮ ಕೆಲಸ ಹೇಗಿರ್ಬೇಕಂತಂದರೆ, ಒಂದು ವಾಸ್ತುವನ್ನು ಬಿಟ್ಟು ಹೋಗಬಾರ್ದು, ಮತ್ತು ಎಲ್ಲಿ ಇದು ಬರಬೇಕು ಎಲ್ಲಿ ಬರಬಾರ್ದು.
Correct sir.
Requirement ಸಾವಿರ ಇರುತ್ತೆ, ಬಟ್ ಎಲ್ಲದು ಎಲ್ಲಿ ಫಿಟ್ ಆಗುತ್ತೆ, ಫಿಟ್ ಆಗುತ್ತಾ ಇಲ್ವಾ ಅದನ್ನು ನಾವು ಹೇಳ್ಬೇಕಲ್ವಾ.
ಹಾಂ, ಎಸ್ ಸರ್, ಕರೆಕ್ಟ್.
ನಾವೇ ಎಲ್ಲಿ ತಗೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ರೆ.
ಹೌದು ಹೌದು.
ನಿನ್ನೆ ನನಗೆ ಒಬ್ಬರು ಫೋನ್ ಮಾಡಿದ್ದಾರೆ, ಅವರು ಪ್ಲ್ಯಾನ್ ಕೂಡ ಕಳಿಸಿದ್ರು ನನಗೆ.
ಹಾಂ ಸರ್.
ಅದನ್ನು ಒಬ್ಬ ವಾಸ್ತುನವರೇ ಕೊಟ್ಟಿರ್ತಕ್ಕಂಥ ಪ್ಲ್ಯಾನ್.
ಓಕೆ ಓಕೆ ಸರ್.
ಅದು ಏನು ಮಾಡಿದ್ದಾರೆ ಅಂತ, ನಿಮ್ಮ ಥರನೇ ಅದು ಲ್ಯಾಂಡ್ ಅದು, ಓಕೆನಾ, ಓಪನ್ ಲ್ಯಾಂಡು, ಎರಡು ಎಕರೆ ಇದೆ ಜಮೀನು.
ಹಾಂ, Okay sir.
ಆ ಜಮೀನಿನಲ್ಲಿ ಅವರು ಕೊಟ್ಬಿಟ್ಟಿದ್ದಾರೆ ಪ್ಲ್ಯಾನನ್ನು. ಅದನ್ನು ತಪ್ಪಾದ ಜಾಗದಲ್ಲಿ ಕೊಟ್ಟಿದ್ದಾರೆ, ಮನೆ ಪ್ಲ್ಯಾನ್ ಕೂಡ ತಪ್ಪಾಗಿ ಕೊಟ್ಟಿದ್ದಾರೆ.
ಹಾಂ ಸರ್.
ಅಗ್ನಿ ಮೂಲೆ ಕಟ್ ಮಾಡಿದ್ದಾರೆ, ಆಮೇಲೆ ಈಶಾನ್ಯ ಮೂಲೆ ಬ್ಲಾಕ್ ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ.
ಸಾಕಷ್ಟು ಮನೆ ಮನೆಯಲ್ಲಿ ಒಳಗಡೆ ಕೂಡ ತಪ್ಪು ಮಾಡಿದ್ದಾರೆ, ಸಾಕಷ್ಟು ತಪ್ಪುಗಳು ಮಾಡಿದ್ದಾರೆ. ಸೊ ಅದನ್ನ ನೋಡಿದಾಗ ನನಗೆ ಬೇಸರ ಆಯಿತು.
ಓಕೆ
ಅವರಿಗೆ ನಾನು ಹೇಳಿದೆ, ಇಲ್ಲ ಮೇಡಮ್ ಈ ಥರ ಈ ಥರ ತಪ್ಪಿದೆ, ಈ ಥರ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿದೆ. ಅವಾಗ ಅವ್ರಿಗೂ ಅಂಡರ್ಸ್ಟ್ಯಾಂಡ್ ಆಯಿತು, ಹೋ ಹೌದಾ ಹಿಂಗೆಲ್ಲ ಇದೆಯಾ ಅಂತ. ಅವರು ನನ್ನ ವಿಡಿಯೋಸ್ ನೋಡ್ಬಿಟ್ಟು ಫೋನ್ ಮಾಡಿರೋದು. ಅವ್ರು ಆಲ್ರೆಡಿ ಕಟ್ಟಕ್ಕೆ ಶುರು ಮಾಡಿದ್ದಾರೆ, ಇನ್ನೇನು ಮೋಲ್ಡ್ ಹಾಕಬೇಕು.
ಹೌದು. ಓಕೆ ಸರ್.
ಆದರೆ ಅವ್ರು ವಿಡಿಯೋಸ್ ನೋಡ್ಬಿಟ್ಟು ನಮಗೆ ಕಾಲ್ ಮಾಡಿ, ನಮಗೆ ನಿಮ್ಮ ವಿಡಿಯೋಸ್ ನೋಡಿದಾಗ ನಮ್ಗೆ ಅನಿಸ್ತಾ ಇದೆ ಇಲ್ಲಿ ಮಿಸ್ಟೇಕ್ ಇದೆ ಅಂತ ಹೇಳಿ ನಮಗೆ ಕರೆ ಮಾಡಿದರು.
ಸರಿ ಸರ್. ಅದಕ್ಕೆ ಸರ್ ಸ್ಟಾರ್ಟಿಂಗೇ ತೊಗೊಂಡ್ರೆ ಬೆಟರ್ ಸರ್. ತಿರ್ಗಿ ಆಮೇಲೆ ಆ ಗೋಡೆ ಹೊಡೆದಾಕು, ಈ ಗೋಡೆ ಹೊಡೆದಾಕು, ಅದನ್ನು ಚೇಂಜ್ ಮಾಡಿ ಇದು ಚೇಂಜ್ ಮಾಡಿ ಡಬಲ್ ಆಗುತ್ತೆ. ಸೊ ನಾವು ವಿಸಿಟ್ಗೆ ಆಗಿರ್ಬೋದು ಅಥವಾ ಪ್ಲಾನಿಂಗ್ ಅಂತ ಹಿಂದೆ ಮುಂದೆ ನೋಡಿದ್ರೆ ಅದು ಡಬಲ್ ಟ್ರಿಬಲ್ಲು ಅಮೌಂಟು ವೇಸ್ಟ್ ಆಗೋಗುತ್ತೆ.
ಹ್ಞೂ ಇಲ್ಲ ಇಲ್ಲ, ಅದು ನಿಜ. ಮತ್ತೊಂದೇನೆಂದರೆ, ಈಗ ಈಗ ಸ್ಟಾರ್ಟಿಂಗಿಂದನೇ ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿಬಿಟ್ರೆ ನಿಮ್ಮ ಕೆಲಸಗಳು ಬೇಗ ಬೇಗ ಆಗುತ್ತೆ,
ಕರೆಕ್ಟ್, ಹೌದು. ಯಾವುದಕ್ಕೂ ಹೋಲ್ಡ್ ಆಗಲ್ಲ. ತಿರ್ಗಿ ಅದು ಆ ಚೇಂಜ್ ಮಾಡಿ ಚೇಂಜ್ ಮೇಸ್ತ್ರಿ ಹತ್ರ ತಿರ್ಗಾ ಡಿಸ್ಕಷನ್ಸು ಬೇರೆ ಚೇಂಜಸ್ ಇರಲ್ಲ.
ಮತ್ತು ಡೌಟ್ ಇರೋಲ್ಲ.
Correct sir.
ಅದೇ ಭೂಮಿ ಪೂಜೆ ವಿಧಾನಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಸಂಪೂರ್ಣ ನೋಡಿ ಉಪಯೋಗಿಸ್ಕೊಳ್ಳಿ, ಮಾಹಿತಿ ಉಪಯೋಗಿಸ್ಕೊಳ್ಳಿ.
ಹಾಂ, yes sir, sir. Correct sir.
ಒಳ್ಳೆಯದಾಗಲಿ sir, thank you so much ನಿಮ್ಮ ಒಂದು ರಿವ್ಯೂಗೆ.
Thank you sir so
ನಿಮ್ಗೆ ಸಂತೋಷ ಆಗಿರೋದು ನನಗೆ ಭಾಳ ಸಂತೋಷ.
ಡೆಫಿನೆಟ್ಲಿ ಸರ್, ನಾವು ಹೇಳೋ ರಿಕ್ವೈರ್ಮೆಂಟ್ ಎಲ್ಲನೂ ಕವರ್ ಮಾಡಿದ್ದಕ್ಕೆ ನಮಗೂ ತುಂಬ ಖುಷಿ ಆಗ್ತಿದೆ sir.
Thank you so much sir, thank you.
Thank you sir, thank you.